ನಮ್ಮ CHINTAMANI NEWS ಕನ್ನಡಕ್ಕೆ ಸ್ವಾಗತ. ದಾಖಲೆ ಇಲ್ಲದ ಬೈಕ್ ಸವಾರರಿಗೆ ಖಡಕ್ ವಾರ್ನಿಂಗ್ ನೀಡಿದ ಚಿಂತಾಮಣಿ ಪೊಲೀಸ್. ಬೈಕ್ ಸವಾರರಿಗೆ ಬಿಸಿ ಮುಟ್ಟಿಸಿದ ಚಿಂತಾಮಣಿ ನಗರ ಇನ್ಸ್ಪೆಕ್ಟರ್ ವಿಜಯ್ ಕುಮಾರ್. ದಾಖಲೆ ಇಲ್ಲದ ಸುಮಾರು 50ಕ್ಕೂ ಹೆಚ್ಚು ಬೈಕುಗಳು ಸೀಜ್. ಇನ್ನು ಮುಂದೆ ನಂಬರ್ ಪ್ಲೇಟ್ ಇಲ್ಲ, ಇನ್ಸೂರೆನ್ಸ್ ಇಲ್ಲ, ಹೆಲ್ಮೆಟ್ ಇಲ್ಲ, DL ಇಲ್ಲ, RC ಇಲ್ಲ ಅಂತ ನಿಮ್ಮ ವಾಹನ ರಸ್ತೆಗಿಳಿಸಿದರೆ ನಿಮ್ಮ ವಾಹನ ಸೀಸ್ ಆಗುವುದರಲ್ಲಿ ಯಾವುದೇ ಅನುಮಾನವಿಲ್ಲ. ಚಿಂತಾಮಣಿ ನಗರದ ಪ್ರಮುಖ ರಸ್ತೆಗಳಲ್ಲಿ ದಾಖಲೆಗಳು ಇಲ್ಲದ ಬೈಕುಗಳು ಸೀಸ್ ಮಾಡಿ ನಗರ ಠಾಣೆ ಮುಂದೆ ನಿಲ್ಲಿಸಿದ್ದು, ಬೈಕ್ ಸವಾರೆಂದರೆ ನಂಬರ್ ಪ್ಲೇಟ್ ಅಳವಡಿಸಿ ದಂಡ ಹಾಕಲಾಯಿತು. ನಗರ ಇನ್ಸ್ಪೆಕ್ಟರ್ ವಿಜಯ್ ಕುಮಾರ್ ಬೈಕ್ ಸವಾರರನ್ನು ಉದ್ದೇಶಿಸಿ ಮಾತನಾಡಿದ ಅವರು, ನಗರದಲ್ಲಿ DL, insurance, helmet, RC ಇಲ್ಲದೆ ವಾಹನ ಚಲಾಯಿಸುವವರ ವಿರುದ್ಧ ಕಾನೂನು ರೀತ್ಯ ದಂಡ ವಿಧಿಸುವುದರ ಜೊತೆಗೆ ಶಿಸ್ತು ಕ್ರಮ ಕೈಗೊಳ್ಳಲಾಗುವುದು ಎಂದರಲ್ಲದೆ, 18 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳು ವಾಹನಗಳು ಚಾಲನೆ ಮಾಡಿದರೆ ಅವರ ಪೋಷಕರ ವಿರುದ್ಧ ಕಾನೂನು ರೀತ್ಯ ಕ್ರಮ ಜರುಗಿಸಲಾಗುವುದು ಎಂದು ಖಡಕ್ ವಾರ್ನಿಂಗ್ ನೀಡಿದರು.
ಎಲ್ಲ ಗಾಡಿ ಬೇರು.
ಏ, ಗಾಡಿ ಬೇಕಾಗಿರೋ ಮುಂದೆ ಬನ್ರಿ.
ಗಾಡಿ ಬೇಕಾದ್ರೆ ಬರೀ, ಇಲ್ಲ ಅಂದ್ರೆ ಇಲ್ಲ ಅಷ್ಟೇ.
ಅಲ್ಲೇ ಇರು, ಅಲ್ಲೇ ಇರು. ನಂಬರ್ ಪ್ಲೇಟ್ ಹಾಕಿ ನೋಡ್ರಿ, ಮೊದಲನೇ ತಿಳ್ಕೊಳ್ಳಿ, ಮೊದಲೇ ಹೆಲ್ಮೆಟ್ ಹಾಕಲ್ಲ ನೀವು.
ತೋರ್ಸು, ಈಗ ಮಾಡಿಸ್ಕೊಂಡಿರೋದು ಹೊಸ ಮಾಡಿಸ್ಕೊಂಡು ತೋರ್ಸು ನಂಬರ್ ಪ್ಲೇಟ್.
ಮೊದಲನೇದು ನಂಬರ್ ಪ್ಲೇಟ್ ಹಾಕಲ್ಲ, ಜೊತೆಗೆ ಹೆಲ್ಮೆಟ್ ಹಾಕಲ್ಲ, ಜೊತೆಗೆ ಲೈಸೆನ್ಸ್ ಇಲ್ಲ. ಇವುಗಳೆಲ್ಲ ಇರಬೇಕು. ಲೈಸೆನ್ಸ್ ಮಾಡಿಸ್ಕೋಬೇಕು, ಹೆಲ್ಮೆಟ್ ಹಾಕೋಬೇಕು. ಹೋಗ್ಬೇಕಾದ್ರೆ ಇದು ಡ್ಯಾನ್ಸ್ ಆಡ್ಕೊಂಡು ಹೋಗ್ತೀರ ಮೊಬೈಲು, ಅದೇನು ಮಾಡಕ್ಕೆ ಹೋಗಂಗಿಲ್ಲ, ಮಾಡಬಾರ್ದು. ಮಾಡ್ತು ಅಂದರೆ ಇನ್ಮೇಲೆ ತುಂಬ ನಿಮಗೆ ಸ್ಟ್ರಿಕ್ಟಾಗಿ ನಾವು ಆ್ಯಕ್ಷನ್ ತೊಗೊಳ್ತೀವಿ. ಕಾನೂನು ಪ್ರಕಾರ ಅದೇನಿದೆ ನಿಮಗೆ, ನೀವು ಕೋರ್ಟ್ ಹೋಗಿ ಸರೆಂಡರ್ ಆಗಬೇಕಾಗ್ತದೆ.
ಆಫ್ ಮಾಡಿ.
ಅರ್ಥ ಆಯ್ತಲ್ಲ? ಇಮಿಡಿಯೇಟ್ ಆಗಿ ನೀವೆಲ್ಲ ಈಗ ಆ ಡಾಕ್ಯುಮೆಂಟ್ಗಳು ಕೊಡಬೇಕು. ಡಾಕ್ಯುಮೆಂಟ್ ಕೊಟ್ಟು ನಂಬರ್ ಪ್ಲೇಟ್ಗಳು ತಂದ ಮೇಲೆ ನಿಮ್ಗೆ ವೆಹಿಕಲ್ ಕೊಡೋದು, ಇಲ್ಲಾಂದ್ರೆ ಕೊಡಲ್ಲ ಗಾಡಿ. ಫಸ್ಟು ಡಾಕ್ಯುಮೆಂಟ್ ಬರಲೇಬೇಕು, ನಿಮ್ಮ ಲೈಸೆನ್ಸ್ ಇರಬೇಕು, ಇನ್ಶೂರೆನ್ಸ್ ಇರಬೇಕು. ಆಮೇಲೆ ನಂಬರ್ ಪ್ಲೇಟ್ ಹಾಕಿದ್ಮೇಲೆ ಗಾಡಿ ಕೊಡ್ತೀವಿ, ಇಲ್ಲಾಂದ್ರೆ ಗಾಡಿನ ಕೋರ್ಟ್ ಸರ್ ಅದು ಕೊಟ್ಬಿಡ್ತೀವಿ. ಅದೇ ಇದೇನಪ್ಪ, ಫಸ್ಟು ನೀವು ಡಾಕ್ಯುಮೆಂಟ್ ತರಬೇಕು, ನಂಬರ್ ಪ್ಲೇಟ್ ಹಾಕ್ಸ್ಬೇಕು. ಡಾಕ್ಯುಮೆಂಟ್ ಸರಿ ಇದ್ದರೆ ಗಾಡಿ ಕೊಡ್ತೀವಿ, ಇಲ್ಲ ಅಂದರೆ ನೀವು ಗಾಡಿ ಕೊಡೋಕ್ಕಿಲ್ಲ.